ವೀಕ್ಷಕರೇ, ಸುಮಾರು ಜನ ಮಧುಮೇಹ ನಿಯಂತ್ರಣ ಮಾಡೋದಕ್ಕೆ ಏನಾದರೂ ಔಷಧೀಯ ಸಸ್ಯ ಇದೆಯಾ ಅಂತ ಕೇಳಿದರು. ಹಾಗಾಗಿ ಬನ್ನಿ ಇವತ್ತು ನಿಮ್ಗೊಂದು ಗಿಡದ ಪರಿಚಯ ಮಾಡ್ತೀನಿ. ಇದರ ಹೆಸರು ಕಿರಾತಕ್_ಕಡ್ಡಿ ಅಂತ ಹೇಳಿ ಕರಾವಳಿ ಭಾಗದಲ್ಲಿ ಎಲ್ಲಂದ್ರಲ್ಲಿ ಸಿಗುತ್ತೆ. ಇದನ್ನು ಸಿಟಿಲೂ ಕೂಡ ನೀವು ಬೆಳಿಬಹುದು. ವರ್ಷ ಪೂರ್ತಿ ಇದು ಇದೇ ರೀತಿ ಹಸಿರಾಗಿರುತ್ತೆ, ಎಲೆಗಳನ್ನು ಕೊಡುತ್ತೆ. ನೀವು ಬೆಳಿಗ್ಗೆ ಎದ್ದಾಗ ಈ ಎಲೆಯನ್ನು ಹೀಗೆ ಕುಯ್ಕೊಂಡು ಒಂದೆರಡು ಮೂರು ಎಲೆಯನ್ನು ನೀವು ತಿನ್ನೋದ್ರಿಂದ ನಿಮಗೆ ಮಧುಮೇಹ ನಿಯಂತ್ರಣದಲ್ಲಿರುತ್ತೆ. ಇದು ಸಿಕ್ಕಾಪಟ್ಟೆ ಕಹಿಯಾಗಿರುತ್ತೆ, ಜಾಸ್ತಿ ತಿನ್ನಬಾರ್ದು, ಒಂದು 2-3 ತಿನ್ನಬಹುದು. ಕಹಿಯಾಗಿರೋದ್ರಿಂದ ನಿಮ್ಮ ಲಿವರ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಲಿವರ್ ಚೆನ್ನಾಗಿ ಇದ್ದರೆ ಪ್ಯಾಂಕ್ರಿಯಾಟಿಸ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಎಲ್ಲ ನಮ್ಮ ಆಯುರ್ವೇದದಲ್ಲಿ ಡಾಕ್ಟ್ರು ಹೇಳಿರುವಂಥದ್ದು. ಹಾಗಾಗಿ ಇದನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಬೆಳ್ಕೊಳ್ಳಿ. ನಿಮ್ಗೆಲ್ಲಾದರೂ ಸಿಕ್ಕಿಲ್ಲ ಅಂದರೂ ಕರಾವಳಿ ಭಾಗದ ಅಥವಾ ನಿಮ್ಗೆ ಯಾರು ಗೊತ್ತಿರೋರ ಹತ್ರ ಒಂದು ಸಲ ಕೇಳಿ ಕಿರಾತಕ್_ಕಡ್ಡಿ ಸಿಗುತ್ತಾ ಗಿಡ ಅಂತ. ಮತ್ತು ಇದನ್ನು ನೀವು ಕಷಾಯ ಕೂಡ ಮಾಡಿಕೊಂಡು ಕುಡಿಬಹುದು. ಹೀಗೆ ಇದರ ಕಾಂಡ ಆಗಲಿ ಅಥವಾ ಈ ಎಲೆ ಆಗಲಿ ಇದನ್ನು ಕಷಾಯ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ 1 ಸ್ಪೂನ್ 2 ಸ್ಪೂನ್ ಕಷಾಯ ಕುಡಿಯೋದ್ರಿಂದಲೂ ಕೂಡ ಮಧುಮೇಹವನ್ನು ನಿಯಂತ್ರಣದಲ್ಲಿ ಇರಿಸ್ಕೋಬಹುದು. ಈ ಮಾಹಿತಿ ಇಷ್ಟ ಆದರೆ